Hi all, welcome back to my YouTube channel. So ಇವತ್ತು ನಾನು ನನ್ನ ಡ್ರೆಸ್ಸಿಂಗ್ ಟೇಬಲನ್ನು ಆರ್ಗನೈಸ್ ಮಾಡೋ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎಷ್ಟು ನೀಟಾಗಿದೆ ಏನು ಅಂತ ಒಂದ್ಸತಿ ನಿಮಗೆ ತೋರಿಸ್ತೀನಿ. ಅದೆಷ್ಟೇ ನೀಟಾಗಿಟ್ರು ಅದು ನೀಟಾಗಿಡೋಕ್ಕಾಗೋದೇ ಇಲ್ಲ. ಎಮರ್ಜೆನ್ಸಿಗೆ, ಅರ್ಜೆನ್ಸಿಗೆ ಎಲ್ಲಿಗಾರು ಹೋಗ್ಬೇಕಾದ್ರೆ ರಪ್ಪ ರಪ್ಪ ತಗೊಳ್ಳೋದು, ಹೆಂಗೆ ಬೇಕು ಹಂಗೆ ಬಿಸಾಕಿ ಹೋಗೋದು. ಸೊ ಅದಕ್ಕೋಸ್ಕರ today I'm going to organise my dressing table. ಹೇಗೆ ಆರ್ಗನೈಸ್ ಮಾಡ್ತೀನಿ ಏನು ಎಂತ ಅಂತ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಅದಕ್ಕೂ ಮುಂಚೆ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಈಗ ನಾನು ತೋರಿಸ್ತೀನಿ ನನ್ನ ಡ್ರೆಸ್ಸಿಂಗ್ ಟೇಬಲ್ ಹೇಗಾಗಿದೆ ಅಂತ ನೋಡಿ. ಅದಾದಮೇಲೆ ಬಿಫೋರ್ ಆ್ಯಂಡ್ ಆಫ್ಟರ್ ಒಂದು ಫೋಟೋ ಹಾಕ್ಬಿಡ್ತೀನಿ, ಓಕೆನಾ? Then ನೋಡಿದ್ರಲ್ಲ, ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್ನ ಅವಸ್ಥೆ. ಸೊ ಅದಕ್ಕೂ ಮುಂಚೆ ನಾನು ಲೈಟ್ ಫೋಕಸ್ಸಿಗೆ ಹೇಗೆ ಯಾವ ಥರ ಲೈಟನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಪಾಪ ನನ್ನ ಹಸ್ಬೆಂಡ್ ಮಾಡಿಕೊಟ್ಟಿದ್ದು, ಯಾಕಂದರೆ ನಾವು ರಿಂಗ್ ಲೈಟ್ ಆರ್ಡ್ರ್ ಮಾಡಿದ್ವಿ. ಅದು ನೋಡಿದ್ರೆ ತುಂಬ ಸ್ಮಾಲ್ ಸೈಜ್ ಆಯಿತು ಮತ್ತು ಫೋಕಸ್ ಸಹ ಇರಲಿಲ್ಲ. ಅದಕ್ಕೋಸ್ಕರ ನಾನೇ ಒಂದು ಹೊಸ ಥರ ಐಡಿಯಾ ಕೊಟ್ಟೆ, ಅದೇ ರೀತಿ ಮಾಡಿ ಕೊಟ್ಟಿದ್ದಾರೆ. ಸೊ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ ನೋಡ್ಕೊಳ್ಳಿ. ಗೈಸ್, ಇದು ನನ್ನ focus light. Instead of ring light I'm using this one. ನೋಡ್ಬೋದು, ಅದು ಜೋಲಿಲಿ ಹಾಗೆ ನೇಲಕ್ಕೆ ಬಿಟ್ಟು ಇಲ್ಲಿಂದ ಕನೆಕ್ಷನ್ನು ಇಲ್ಲಿ ಕೊಟ್ಟಿರೋದು. ಮೇಲ್ಗಡೆ ಒಂದು ವಯರ್ ಹಾಕಿ. ಓಕೆ, ನೋಡ್ತಿದ್ದೀರಲ್ಲ, ಇವಾಗ ಹೀಗೆ ಕಾಣಿಸ್ತಾ ಇದೆ. ನಂದು ಫೋಕಸ್ ಲೈಟು ಆಫ್ ಆಗಿದೆ. ಸೊ ಆನ್ ಮಾಡಿದ್ರೆ ಎಸ್, ಇಷ್ಟೊಂದು ಕ್ಲಿಯರಾಗಿ ಸಿಕ್ಕಾಪಟ್ಟೆ ಫೋಕಸ್ ಇದೆ. ತುಂಬ ಹೊತ್ತಿದ್ರೆ ಎದುರುಗಡೆ ನಿಂತ್ಕೊಂಡು ಮಾಡಲಿಕ್ಕೂ ಆಗಲ್ಲ, ಸ್ವೆಟ್ ಆಗಿಬಿಡ್ತೀವಿ. ಆಲ್ರೆಡಿ ನಾನು ಸ್ವೆಟ್ ಆಗೋಕ್ಕೆ ಶುರು ಆದೆ. Okay, let's start. Yes, let's start. Okay, ಇದರಲ್ಲೆಲ್ಲ ನನ್ನ ಮಗಳು ಬಟ್ಟೆ ಇಟ್ಟಿದ್ದೆ. ಆ್ಯಕ್ಚುಲಿ ನಾನು ಹೋಮ್ ಟೂರಲ್ಲಿ ಒಂದು ಸತಿ ತೋರಿಸಿದ್ದೆ, ನನಗೆ ಏನೆಲ್ಲ ಎಲ್ಲೆಲ್ಲ ಏನೇನು ಇಟ್ಟಿದ್ದೆ ನೋಡ್ಬೋದು. ಹೇರ್ಸ್ ಸಹ ಹಾಗೆ ಇದೆ, ಅಷ್ಟೊಂದು ಗಲೀಜಾಗ್ಬಿಟ್ಟಿದೆ dressing table. So okay, sorry, ಇದರಲ್ಲಿ ಒಂದು ಮಗಳದ್ದು ಬಟ್ಟೆ ಎಲ್ಲ ಇಟ್ಕೊಂಡಿದ್ದೆ. ಸೊ ಇದನ್ನ ಈಗೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಸೊ ನಾನು ಈ ಕೆಳಗಡೆ ಡ್ರಾದಲ್ಲಿ ನನ್ನ ಮೇಕಪ್ ಐಟಮ್ಸ್ ಏನಿಟ್ಟಿದೆ ಎಲ್ಲ ನನ್ನ ಮಗಳಿಗೆ ಕೈಗೆ ಸಿಗೋ ಥರ ಇದೆ. ಪ್ರತಿಯೊಂದು ತೆಗೆದು ಅರ್ಧ ಹಾಳು ಮಾಡಿದ್ದು ಅವಳೇ, ನಾನಲ್ಲ. ಸೊ ಅವಳಿಗೆ ಹೆಂಗೆ ಕೈಗೆ ಸಿಗೋ ಥರ ಇದೆ. ಸೊ ಎಲ್ಲ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಬೇಕು, ಎಲ್ಲ ರೀಆರ್ಗನೈಸ್ ಮಾಡಬೇಕು. ಸೊ ಅದಕ್ಕೂ ಮುಂಚೆ ಒಂದು ಸತಿ ಎಲ್ಲ ಖಾಲಿ ಮಾಡ್ಕೊಂಡ್ಬಿಡ್ತೀನಿ. ಖಾಲಿ ಮಾಡ್ಕೊಂಡು ಅದಾದಮೇಲೆ ನಾನು ಪ್ರತಿಯೊಂದು ಜೋಡಿಸ್ಕೋತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ನಾನು ಕೆಲವು ಪಾರ್ಸಲನ್ನು ಅನ್ಬಾಕ್ಸ್ ಮಾಡ್ತೀನಿ. ಆ್ಯಂಡ್ ಅದು ಈ ಡ್ರೆಸ್ಸಿಂಗ್ ಟೇಬಲ್ organising ಅಂತಲೇ ತರಿಸ್ಕೊಂಡಿರೋದು. ಸೊ ನಿಮಗೆ ತೋರಿಸ್ತೀನಿ. First just a second. See, ಇಷ್ಟೊಂದು ಪಾರ್ಸಲ್ಲು ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ನಿನ್ನೆ ಇನ್ನು ಅನ್ಬಾಕ್ಸಿಂಗ್ ಮಾಡಿದ್ದೀನಿ, because ರಿಟರ್ನಿಗೆ ಜಾಸ್ತಿ ಟೈಮ್ ಇರಲಿಲ್ಲ. ನಿನ್ನೆ ಅನ್ಬಾಕ್ಸ್ ಮಾಡಿಲ್ಲ ಅಂದಿದ್ರೆ ನನಗೆ ಇವತ್ತಿಗೆ ರಿಟರ್ನಿಗೆ ಆಪ್ಷನ್ ಇವತ್ತೊಂದೇ ದಿನ ಇದ್ದಿದ್ದು. ಸೊ ಅದಕ್ಕೆ ನಿನ್ನೆ ಅನ್ಬಾಕ್ಸ್ ಮಾಡಿದ್ದೀನಿ. ಸೊ ಅನ್ಬಾಕ್ಸ್ ಮಾಡಿರೋದನ್ನು ಯಾವ್ದ್ಯಾವುದು ಹೇಗಿದೆ ಅಂತ ತೋರಿಸ್ತೀನಿ ಒಂದು ಸತಿ. ವೇಟ್. ಓಕೆ, ಸಿ, ಈ ಥರ ಕಂಪಾರ್ಟ್ಮೆಂಟ್ ಇರೋ ಬಾಕ್ಸಸ್ಸು, 4 ಬಾಕ್ಸಸ್ ಇದೆ. ಇದು ನಾನು ಹೀಗೆ ಲೈಟಾಗಿ ತೋರಿಸ್ತೀನಿ, ಆಮೇಲೆ ನಾನು ಆರ್ಗನೈಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ತೋರಿಸ್ತೀನಿ. ಓಕೆ, ಒಂದಾಯಿತು. ನೆಕ್ಸ್ಟ್ ಎಲ್ಲಿ? ಓಕೆ, 360 ಡಿಗ್ರಿದು ಟ್ರೇ ಟೈಪ್ ಇದೆ. ಇದೊಂದು ಸ್ವಲ್ಪ ಕ್ವಾಲಿಟಿ ಯಾಕೋ ಕಮ್ಮಿ ಅನ್ನಿಸ್ತು, ಬಟ್ ಚೀಪಾಗೂ ಇಲ್ಲ, ಓಕೆ ಓಕೆ ಇದೆ, not up to the mark. And this one, I love this. ನನಗಂತೂ ಇದು ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಅಂತೂ 100% ಇದೆ, ಚೆನ್ನಾಗಿದೆ. And this is 360 degree turn ಆಗುತ್ತೆ ಹೇಗೆ ಬೇಕಂದರೆ. ಕ್ವಾಲಿಟಿ ಮಾತ್ರ ಅಲ್ಟಿಯಾಗಿದೆ, ಸಖತ್ತಾಗಿದೆ. Okay, next this one. Okay, this one. ಇದನ್ನು ಬೇಕಾದ್ರೆ ಹೀಗೆ ಗೋಡೆಗೆ ಹುಕ್ಕು ಸಹ ಮಾಡ್ಕೋಬೋದು, ಅವ್ರು ಹಾಗೆ ಹೀಗೆ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಡೋಕ್ಕಾದರೂ ಇಡ್ಬೋದು. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸೊ ಹೀಗಿದೆ ಒಳಗೆ ಬಾಕ್ಸ್ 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 ಬಾಕ್ಸ್, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಓಕೆ, ಈ ಥರದ್ದೊಂದು ಬೇಷನ್ ತೊಗೊಂಡಿದ್ದೀನಿ, ಇದ್ರೊಳಗೆಲ್ಲ ಹಾಕಿಟ್ಕೊಂಡ್ಬಿಡೋಣ ಅಂತ. ಫಸ್ಟ್ ಇದನ್ನು ತಕ್ಕೊಂಡ್ಬಿಡ್ತೀನಿ. Oh my god, it's too heavy. Okay, ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಸಿಕ್ಸಿ ಸಿಕ್ಸಿ ಸಂಧಿ ಮುಂದೆ ಪೂರ ಇಟ್ಟಿರೋದು. ಖಾಲಿ ಕವರ್ಸ್ ಎರಡೂ ಸಹ ಖಾಲಿಯಾಗಿದೆ, ಆದರೂ ಇಟ್ಕೊಂಡಿದ್ದೀನಿ, ಏನಕ್ಕಂತ ನಂಗೆ ಗೊತ್ತಿಲ್ಲ. ಆ್ಯಂಡ್ ನೋ ಸ್ಟ್ರಿಪ್ ಚೆನ್ನಾಗಿದೆ. ನಾನು ಇದ್ರದ್ದು ಒಂದ್ಸತಿ ನಿಮಗೆ ರಿವ್ಯೂ ಕೊಡ್ತೀನಿ. ಅಷ್ಟೊತ್ತು ಬ್ಯಾಂಗಲ್ಸ್ ಅಂತೂ ಯೂಸೇ ಆಗಲ್ಲ, ತುಂಬ ರೇರ್ ಯೂಸ್ ಆಗೋಂಥ ಇದು. ಓಕೆ, ಈಗೆಲ್ಲ ಒಂದ್ಸತಿ ಖಾಲಿ ಮಾಡ್ಕೊಂಡ್ಬಿಡ್ತೀನಿ.
ಇದಿಷ್ಟು ಖಾಲಿ ಆಯಿತು. ಸೊ ಒಂದ್ಸತಿ ಒರೆಸ್ಕೊಂಡ್ಬಿಡೋಣ. ಎರಡು ಸೈಡು ನೀಟಾಗಿ ಒರೆಸ್ಕೊಂಡಾಯಿತು. ಇಷ್ಟೇ ಒರೆಸ್ಕೊಳ್ಳೋಕ್ಕಾಗಿದ್ದು, ಇನ್ನು ಒರ್ಸೋಕ್ಕಾಗಲ್ಲ. ಇಷ್ಟು ಒರೆಸ್ಕೊಂಡೆ, ಎರಡು ಸೈಡ್ ಆಯಿತು. ಸೊ ಈಗ ಜೋಡಿಸ್ಕೋತೀನಿ ಇಲ್ಲಿ. ಓಕೆ ಗೈಸ್, ನಾನು ಡೈಲಿ ಯೂಸ್ ಮಾಡೋಂತಹ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಇದರಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ not sure ಇದರಲ್ಲಿ ಹಿಡ್ಸತ್ತೋ ಇಲ್ವೋ ಅಂತ. Let's see. ಇದು ನನ್ನ ಡೈಲಿ ಯೂಸ್ ಮಾಡೋಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಸು. ಓಕೆ, ಹಿಡ್ಸಲ್ಲ. ಇದಕ್ಕೆ ಬೇರೆನೇ ಏನಾದ್ರು ಮಾಡಬೇಕು. ಸೊ ಬೆಟರ್ ಇದರಲ್ಲಿ ನಾನು ಮೇಕಪ್ ಐಟಮ್ಸನ್ನು ಹಾಕೋದು ಒಳ್ಳೆಯದು ಅಂತ ಅನ್ನಿಸ್ತಿದೆ. Okay, let's try. So ನಾನು ಯೂಸ್ ಮಾಡೋ ಸ್ಕಿನ್ ಕೇರ್ ಪ್ರಾಡಕ್ಟ್ಸಿಂದ ಏನಾದರೂ ವೀಡಿಯೋ ಬೇಕಂದರೆ ಹೇಳಿ, ಖಂಡಿತ ಮಾಡ್ತೀನಿ. Because ಎಲ್ಲ ಪ್ರಾಡಕ್ಟ್ಸನ್ನು ಸೀರಿಯಸ್ಲಿ 100% ರಿಸಲ್ಟ್ ಕೊಡುತ್ತೆ. ಹೇಗೆ ಯೂಸ್ ಮಾಡಬೇಕು, ಏನು, ಅದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತಲೂ ಸಹ ನಾನು ಬೇಕಾದ್ರೆ ವೀಡಿಯೋ ಮಾಡಿ ಹಾಕ್ತೀನಿ.
ಸೊ ಇದರಲ್ಲಿ ರೆಗ್ಯುಲರ್ ಆಗಿ ಯೂಸ್ ಮಾಡೋಂತಹ ಮೇಕಪ್ ಪ್ರಾಡಕ್ಟ್ಸನ್ನ ಇಟ್ಕೊಂಡಿದ್ದೀನಿ. ಮೇಕಪ್ ಪ್ರಾಡಕ್ಟ್ಸಿಂದು ಅಷ್ಟೇ, ಕೆಲವು ಪ್ರಾಡಕ್ಟ್ಸು ಸೀರಿಯಸ್ಲಿ ಸಖತ್ತಾಗಿದ್ದಾವೆ. ಸೊ ಬೆಟರ್ ಇದನ್ನು ಇದರಲ್ಲಿ ಹೀಗೆ ಇಡೋದು ಒಳ್ಳೆಯದು I think.
I want this, this ಯಾವುದು ಬೇಡ I think. Okay, see, you can rotate this. ಇನ್ನೂ ಸ್ಪೇಸ್ ಇದೆ, ಸ್ಪೇಸೆಲ್ಲ ಫಿಲ್ ಮಾಡಿ ಬಿಡೋಣ. This is concealer. Seriously ಇಷ್ಟಕ್ಕೆ ಸಾಕಾಗುತ್ತಾ? ಎಲ್ಲ ಕಡೆಯಿಂದ ಬೆವರು ಹಿಡಿತಾ ಇದೆ. ಇನ್ನು ಇಷ್ಟನ್ನು ಜೋಡಿಸ್ಬೇಕಾದ್ರೆ ಇನ್ನು ಎಷ್ಟೊತ್ತಾಗುತ್ತೋ I don't know. ಸ್ವಲ್ಪ ರಿಫ್ರೆಶಿಂಗ್ ಅಂತ ಸೋಂಪು ಬಾಯಿಗೆ ಹಾಕೊಬಂದೆ. ಬಡೆ ಸೋಪು ಗೊತ್ತುಂಟಲ್ಲ, ಹೋಟೆಲಲ್ಲೆಲ್ಲ ಊಟ ಆದ್ಮೇಲೆ ಕೊಡ್ತಾರಲ್ಲ ಅದು. ಆ್ಯಕ್ಚುಲಿ ನಾನು ಅವಾಗವಾಗ ತಿಂತಾನೆ ಇರ್ತೀನಿ. ಡೈಜೆಷನ್ ನೀಟಾಗುತ್ತೆ, ಮೆಟಬಾಲಿಸಮಿಗೆ ಹೆಲ್ಪ್ ಮಾಡುತ್ತೆ ಮತ್ತು ಆ್ಯಂಡ್ ಬಾಡಿ ಫ್ಯಾಟ್ ಲಾಸ್ ಸಹ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ದಿನದಲ್ಲಿ ಒಂದು ಐದಾರು ಸತಿ ಅಂತ ಸೋಪ್ ಬಾಯಿಗೆ ಹಾಕ್ಕೊತಾನೆ ಇರ್ತೀನಿ, ತಿಂತಾನೆ ಇರ್ತೀನಿ. ಓಕೆ, ಇಷ್ಟು ಹೆವಿ. ಇಷ್ಟನ್ನು ಜೋಡಿಸಿದ್ದೀನಿ ಸದ್ಯಕ್ಕೆ. ಇಲ್ಲಿ ಪ್ಲೇಸ್ ಮಾಡಿದ್ದೀನಿ. ಇನ್ನೂ ಅದಕ್ಕೆ ಏನಾದ್ರು ಆ್ಯಡ್ ಮಾಡೋದು ಇದ್ದೇ ಇರುತ್ತೆ, ಸೊ ಅದಲ್ಲಿರಲಿ. ನೆಕ್ಸ್ಟು ಓಕೆ, ವೆಯ್ಟ್.
Better I can use 360 degree ಇಟ್ಟರೆ ಸ್ಕಿನ್ ಕೇರು ಆ್ಯಂಡ್ ನನ್ನ ಹಸ್ಬೆಂಡಿನ ಪ್ರಾಡಕ್ಟ್ಸ್ ಎಲ್ಲ ಇಡೋಕ್ಕೆ ಇದನ್ನು ಯೂಸ್ ಮಾಡಿದ್ರೆ ಬೆಟರ್ ಇರುತ್ತೆ ಅನಿಸುತ್ತೆ. ಸೊ you can see, ತುಂಬ ಸ್ಟಿಫಾಗಿ ಕೂತು ನೀಟಾಗಿ ಟರ್ನ್ ಆಗುತ್ತೆ.
ಈ ಪ್ಲೇಸಿಗೆ ರೊಟೇಟ್ ಮಾಡ್ಬೋದು. ಓಕೆ, ಈ ರೀತಿ ರೊಟೇಟ್ ಆಗುತ್ತೆ ನೋಡ್ತಾ ಇಲ್ಲ. ಇಷ್ಟು ಪ್ರಾಡಕ್ಟ್ಸ್ನ ತೋರಿಸ್ಕೊಬಿಡೋಣ. ಸ್ವಲ್ಪ ಇದೆ. ಯೂಸ್ ಮಾಡಿಬಿಟ್ಟು ಹೊಸದನ್ನ ಆಕ್ಚುಲಿ ಯೂಸ್ ಮಾಡ್ತಾ ಇದ್ದಾರೆ. My God. Body lotion.
Then actually oil ಇದು ಪ್ಯಾರಾಚೂಟ್ ಆಯಿಲ್ ಅಲ್ಲ. ನಾನು ಆ್ಯಕ್ಚುಲಿ ಪ್ಯಾರಾಚೂಟ್ ಆಯಿಲಿಂದು ಬಾಟಲಿಗೆ ಹೋಮ್ ಮೇಡ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಓ ಸಾರಿ, ಪ್ಯಾರಾಚೂಟು ಅಲ್ಲ, ಯಾವುದೋ ಕೋಕೋ ಬ್ರೀಸ್ ಅಂತ ಗೊತ್ತಿಲ್ಲ. ಬಟ್ ನಾನು ಇದಕ್ಕೆ ಹೋಮ್ ಮೇಡ್ ಆಯಿಲನ್ನು ಹಾಕ್ಕೊಂಡಿರೋದು, ನಮ್ಮಮ್ಮ ಮಾಡಿ ಕೊಟ್ಟಿರೋದು. ಏನೋ ಮೆಂತೆ ಆ್ಯಂಡ್ ಒಂದೆಲ್ಗ ಸೊಪ್ಪು ಸುಮಾರೆಲ್ಲ ಐಟಮ್ಸ್ ಹಾಕಿದ್ದಾರೆ. ಸೊ ಅದನ್ನು ಇಟ್ಕೊಳ್ಳೋದು ಒಳ್ಳೆಯದು. ನೋಡಿ ಎಷ್ಟು ನೀಟಾಗಿ ರೊಟೇಟ್ ಆಗುತ್ತೆ. Oh my God, it's rotate so well. Okay, ಬೇರೆ ಇಟ್ಕೊಳ್ಳೋಣ.
Nivea powder. ನೋಡಿ, ತುಂಬಾ ನೀಟಾಗಿ ಖಾಲಿ ಇದ್ದಾಗ ಅಷ್ಟು ನೀಟಾಗಿ ರೊಟೇಟ್ ಆಗಲ್ಲ, ಬಟ್ ಇದ್ರಲ್ಲಿ ಯಾವಾಗ ವೆಯ್ಟ್ ಬೀಳುತ್ತಲ್ಲ ಅವಾಗ ನೀಟಾಗಿ ರೊಟೇಟ್ ಆಗುತ್ತೆ ನೋಡಿ. Nice. And my products, place this here. Hair spray. Actually ಇದನ್ನ ಡೈಲಿ ಯೂಸ್ ಮಾಡ್ತಿದ್ದೀನಿ, but to keep in front place. Sixty degree, but still ಇದು ಯಾವ ಕಾಲದ್ದು ಯೂಸೇ ಮಾಡಲ್ಲ. ಎಕ್ಸ್ಪೈರಿ ಆಗಿ ಒನ್ ಇಯರ್ ಆಗಿದೆ. So no need and move.
Better to place here ಅಲ್ವಾ? Can rotate. Oh my God, it's nice. This one also. Sorry, heavy ಶೀತ ಆಗ್ಬಿಟ್ಟಿದೆ. I'm sorry.
ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಸೂಪರ್ ಡೂಪರ್ ಆಗಿದೆ. ಇದನ್ನು ಇಲ್ಲಿ ಜೋಡಿಸ್ಕೋಬೋದೇನೋ, ಲೈಕ್ this. ಏನಾದ್ರು ಬೇಕಂದರೆ ಹಾಗೆ ಎತ್ಕೋಬೋದು ಅಲ್ವಾ? Okay, done, better.
Yes guys, ನೋಡ್ಬೋದು, ಫುಲ್ಲು ಕ್ಲಿಯರಾಗಿ ನನಗೆ ತೋರ್ಸೋಕ್ಕಾಗಲ್ಲ ಅನ್ನೋ ರೀಸನಿಗೆ ಎಲ್ಲ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕಿದ್ದೀನಿ ವೀಡಿಯೋ. ಆ್ಯಂಡ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಒರಿಜಿನಲ್ ವಾಯ್ಸಲ್ಲಿ ಕೊಡೋಕ್ಕಾಗಲ್ಲ ಅನ್ನೋ ರೀಸನಿಗೆ. ಸೊ ಕಂಪ್ಲೀಟಾಗಿ ನಾನು ಎಲ್ಲ ಕಂಪಾರ್ಟ್ಮೆಂಟಲ್ಲೂ ಕೆಲವೊಂದನ್ನು ಜೋಡಿಸ್ಕೊಂಡು ಬೇಡದಿರೋದೆಲ್ಲ ಸುಮಾರು ತೆಗೆದೆ. ಅದರಲ್ಲಿ ಸಿಕ್ಕಾಪಟ್ಟೆ ಬೇಡದಿರೋದೆಲ್ಲ ಇತ್ತು, ಖಾಲಿಯಾಗಿರೋದು, ಎಕ್ಸ್ಪೈರಿ ಆಗಿರೋದು ಪ್ರತಿಯೊಂದನ್ನು ತೆಗೆದೆ. ಸೊ ಫೈನಲ್ ಲುಕ್ ಈ ಥರ ಇದೆ ನೋಡಿ. ಸೊ ನಿಮಗೆ ವೀಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಹಾಗೆ ಇನ್ನೂ ಏನಾದ್ರು ಸಜೆಷನ್ಸ್ ಇದ್ದರೆ ಪ್ಲೀಸ್ ಕೊಡಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿವರೆಗೂ ಯಾರು ಕಂಪ್ಲೀಟಾಗಿ ನೋಡಿದಿರೋ, thank you so much. And ಯಾವುದಾದ್ರೂ ಲಿಂಕ್ ಬೇಕಂದರೆ ಹೇಳಿ, ನಾನು ಶೇರ್ ಮಾಡ್ತೀನಿ. So thank you, tata, take care, bye. Once again subscribe ಮಾಡ್ಕೊಳ್ಳಿ ನನ್ನ ಚಾನಲಿಗೆ. ಆ್ಯಂಡ್ ಯಾವ್ದಾದ್ರು ವೀಡಿಯೋಸ್ ಬೇಕಿದ್ದರೆ ಹೇಳಿ, ಅದಾದಮೇಲೆ ಸಹ ನಾನು ಮಾಡ್ತೀನಿ. Okay, it's done, bye, take care.